ಗಂಡನಿಗೆ ನಾ ಕೊಟ್ಟ ನಿದ್ರೆ ಮಾತ್ರೆ ಹಾಲಿನಲ್ಲಿ ಹಾಕಿ ನಮ್ಮಂಥವರ ಮಾತಿನಂತೆ ನಡೆಯುವ ಮಾಟಗಾರ್ತಿ. ನಾನು ಬೋಧಿಸಿದ ತತ್ವಗಳನ್ನು ಭಾರತಿ ನಿರಾಧಾರವಾಗಿ ನೆರವೇರಿಸುತ್ತಾಳೆ. ಸೀತಾ ಬೀದಿ ಬಿಕಾರಿಯಾದಳು ಗರ್ಭವತ್ತು. ಇತ್ತ ಹೆಂಡತಿಯ ಮೋಹಪಾಶದಲ್ಲಿ ಸಿಲುಕಿದ ಮನೋಹರ ಮಲಗಿದ್ದಾನೆ ನಿದ್ರೆ ಮಾತ್ರೆಯ ಮತ್ತಿನಲ್ಲಿ. ಮಿಂಡನ ಮಾತು ಕೇಳಿ ಗಂಡನ ರುಂಡ ತೆಗೆಯುವ ರಂಡಿಯರ ಕಾಯಕ ಮೆಚ್ಚಬೇಕಾದದ್ದೇ. ಆ ಇಂಥ ಸೊಕ್ಕಿನ ಸೂಳೆಯರ ಶೂರತನ ಕೊಂಡಾಡಬೇಕು. ಮಲಗಿರುವ ಮದಾಂಧ, ಇನ್ನು ಮುಂದೆ ಈ ಜಗತ್ತನ್ನು ನಿನ್ನ ಕಣ್ಣಿನಿಂದ ನೋಡಲಾರೆ. ಭಾರತಿ, ಭಾರತಿ.
ಮಾವ, ನೀವ್ ಹೇಳ್ದಾಗೆ ಅಶೋಕನ್ಗೆ ಮತ್ ಬರೋ ಹಾಗೆ ಮಲಗಿಸಿದ್ದೀನಿ. ಅವರು ಇವಾಗ ನಿದ್ರಾಲೋಕದಲ್ಲಿದ್ದಾರೆ. ತಾಯಿ ಇವಾಗ ಸಲೀಸಾಗಿ ತಮ್ಮ ಕಾರ್ಯವನ್ನು ಮಾಡ್ಕೋಬಹುದು.
ಭಾರತಿ, ತೆಗೆದುಕೋ ಹಾಸಿಡ್, ಏ ಜೀವನ ಕಣ್ಣ ಮೇಲೆ. ಹ್ಮ್
ಏನು ನಾನ್ ಹಾಕ್ಬೇಕಾ? ಇಲ್ಲಪ್ಪ, ನನ್ಗ್ ಭಯ ಆಗತ್ತೆ.
ಹ್ಮ್ ಭಯ? ಆ ಭಾರತಿ, ನಾನು ಹೇಳಿದ ಕೆಲಸವನ್ನು ಮಾಡದಿದ್ದರೆ ನೀನು ಧರ್ಮಣ್ಣನ ಮನೆತನಕ್ಕೆ ಮಾಡಿದ ಮೋಸವನ್ನು ಬಯಲಿಗೆಳೆದು ಊರ ಜನರ ಮುಂದೆ ಮರ್ಯಾದೆ ಕಳೆದು ನಾನು ಪರಾರಿಯಾಗಬೇಕಾಗುತ್ತೆ. ಹ್ಮ್ ಅದಕ್ಕಾಗಿ ಸುಮ್ಮನೆ ತೆಗೆದುಕೋ ಆಸಿಡ್. ಎರಚವನು ಮಲಗಿದ್ದಾನೆ. ಹ್ಮ್ ಸೂಳೆ, ಸುಂದರ ಸೂಳೆ, ಗಂಡನಿಗೆ ಮಿಂಡನೆದುರು ಆಸಿಡ್ ಹಾಕಿದಳಲ್ಲ ಕೊಲೆ ಪಾತಕಿ. ಆ ಇಂಥ ಮುತ್ತೈದೆಯನ್ನು ಕಣ್ಣಾರ ಕಂಡವರೇ ಹೇಳಿ ಯಾವ ಬಿರುದು ನೀಡಬೇಕು ಇವಳಿಗೆ? ಆ
ಅಯ್ಯೋ ಭಾರತಿ, ನನ್ನ ಕಣ್ಣಿಗೆ ಏನಾಯ್ತು? ಈ ಜಗತ್ತೆಲ್ಲ ಶೂನ್ಯವಾಗಿದೆ. ಭಾರತಿ!
ಅಶೋಕ್, ಕುರುಡ ನೀನು. ನಿನ್ನ ಕಣ್ಣಿಗೆ ಆಸಿಡ್ ಬಿದ್ದಿದೆ. ಇನ್ನು ಮುಂದೆ ಬಸ್ ಸ್ಟ್ಯಾಂಡಿನ ಪುತ್ಪಾಟಿನಲ್ಲಿ ಚಿತ್ರಹಿಂಸೆ ಹೊಂದಿ ನೀನು ನರಳಿ ನರಳಿ ಸಾಯುವುದನ್ನು ನನ್ನ ಕಣ್ಣಾರೆ ಕಂಡು ಸಂತೋಷ ಪಡುತ್ತೇನೆ. ಭಾರತಿ, ಕುರುಡನಿಗೆ ಸ್ಥಾನವಿಲ್ಲ, ನೂಕಿ ಬಿಡು ಬೀದಿಗೆ. ಎಲ್ಲಿಯಾದರೂ ಬಿದ್ದು ಸತ್ತು ಸರ್ಗ ಸರ್ಲಿ.
ಅಯ್ಯೋ ಪಾಪ, ಅಶೋಕನ್ಗೆ ಕಣ್ಣೇ ಕಾಣಿಸಲ್ಲ.
ಹೊಲಸು ಎಣ್ಣೆ. ಈ ಬಡ್ಡಿ ಮಗನ ಮಾತು ಕೇಳಿ ನನ್ನ ಕುಟುಂಬವನ್ನೇ ಸರ್ವನಾಶ ಮಾಡಿಬಿಟ್ಟೆ. ಹೂವಾಗಿ ಬಂದು ಆವಾಗಿ ವಿಷ ಕಾರಿದೆಲ್ಲ ಹಂದಿ ಜಾತಿಯ ಎಣ್ಣೆ, ಹಂದಿ ಜಾತಿಯ ಎಣ್ಣೆ.
ಕುರುಡ, ಕಣ್ಣು ಕಳೆದುಕೊಂಡು ಕಿರುಚಾಡುವೆಯ? ಯಾರಲ್ಲಿ ಈ ಬಡ್ಡಿ ಮಗನನ್ನ ಬೀದಿಗೆ ತಳ್ಳಿ ಬನ್ನಿ. ಹಾ ಭಾರತಿ, ಅಂತೂ ನಿನ್ನ ಪತಿಯನ್ನು ಹೊರದಬ್ಬಿದೆವು. ಇನ್ನು ಈ ಆಸ್ತಿಗೆಲ್ಲ ನಾನೇ ಒಡೆಯ. ಇದೇ ಸಂತೋಷದಲ್ಲಿ ನಿನ್ನ ಯೌವನದ ಸಿರಿಯಿಂದ ನಟಿಸಿ ಆನಂದ ಪಡಿಸು ಬಾರಾಣಿ.